ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ಏನಿದೆ, ಕೆಳಗಿನ ಜೋಡಿಗಳನ್ನು ಸರಿಯಾಗಿ ಹೊಂದಿಸಿ, ಪಟ್ಟಿ ಒಂದು ಪಟ್ಟಿ ಟು, ಇದು ಕೂಡ ಹೊಂದಿಸಿ ಬೇರೆ ರಿಲೇಟೆಡ್ ಕೇಳ್ತಾನೆ. ಮಹಾತ್ಮ ಗಾಂಧಿ ಸಾಗರ ರಾಷ್ಟ್ರೀಯ ಉದ್ಯಾನವನ ನ್ಯಾಷನಲ್ ಪಾರ್ಕ್ ಬಗ್ಗೆ ಕೇಳ್ತಿದ್ದಾನೆ, ಓಕೆನಾ. Next Bandhavgarh Bandhavgarh national park, Namdapha national park, Keoladeo Ghana national park ಬಗ್ಗೆ ಕೇಳ್ತಿದ್ದಾನೆ. ಇದು ಕೂಡ ಆವಾಗಲೇ ಬಂದಿರೋ ಕ್ವಶನ್ಸ್ ಟೈಪೇ ಇದೆ, ಅಂದರೆ ಅದಕ್ಕೆ ಅದಕ್ಕೆ ಸರಿಯಾದ ರಾಜ್ಯಗಳನ್ನು ಹೊಂದಿಸ್ಬೇಕು ಈಗ ನಾವು ಅಷ್ಟೇ, ಓಕೆನಾ. ಇದಕ್ಕೆ ಫಸ್ಟು ಮಹಾತ್ಮ ಗಾಂಧಿ ಸಾಗರ ರಾಷ್ಟ್ರೀಯ ಉದ್ಯಾನವನ ಇದು ಪಶ್ಚಿಮ ಬಂಗಾಳ ಅಂತ ಕೊಟ್ಟಿದ್ದಾನೆ. ಇದು ಫಸ್ಟ್ ರೈಟ್ ಆನ್ಸರ್ ಹೇಳಿ ಡೀಟೇಲ್ ಆಗಿ ನೆಕ್ಸ್ಟ್ ಹೇಳ್ತೀನಿ ನಾನು. ಇದು ಒಂದೇ ಕ್ವಶನ್ ಮೇಲೇ ಯಾವ್ಯಾವ ರೀತಿಯಾಗಿ ಓದಬೇಕು ನೀವು, ಒಂದು ಕ್ವಶನ್ ಪೇಪರ್ ಇದು ಕ್ವಶನ್ ಅಂತ ಕ್ವಶನ್ ಬಂದ ತಕ್ಷಣ ಇದ್ರ ಮೇಲೆ ಸರೌಂಡಿಂಗ್ ಯಾವ್ಯಾವ ರೀತಿ ಓದಬೇಕಂತಂದು ಹೇಳ್ತೇನೆ ನಾನು ನಿಮಗೆ. ಓಕೆ, ಫಸ್ಟ್ ಮಹಾತ್ಮ ಗಾಂಧಿ ಸಾಗರ ರಾಷ್ಟ್ರೀಯ ಉದ್ಯಾನವನ ಅಂತ ಬಂದಿದೆ. ಇದು ಪಶ್ಚಿಮ ಬಂಗಾಳದಲ್ಲಿ ಅಂತ ಹೇಳ್ತಿದ್ದಾನೆ. ಪಶ್ಚಿಮ ಬಂಗಾಳದಲ್ಲ, ಇದು ಅಂಡಮಾನ್ ಮತ್ತು ನಿಕೋಬಾರಲ್ಲಿ ಕಂಡುಬರುತ್ತೆ, ಅಂಡಮಾನ್ ನಿಕೋಬಾರಲ್ಲಿ ಕಂಡುಬರುತ್ತೆ. ಹಾಗಾದರೆ ಒಂದನೇ ಆಪ್ಷನ್ನು ರಾಂಗು. ಎಕ್ಸಾಮಲ್ಲಿ ನೋಡುವಾಗ ನೀವು ಎಕ್ಸಾಮಲ್ಲಿ ಓದುವಾಗ ಜಸ್ಟ್ ಒಂದೇ ಆಪ್ಷನ್ ರಾಂಗ ಸೀದಾ ನೋಡ್ಕೊಂಡು ಕೆಳಗೆ ಬರಬೇಕು. ಎ ಯಾವುದ್ರಲ್ಲಿಲ್ಲ, ಓಕೆನಾ, ಎ ಯಾವುದ್ರ ಇದರಲ್ಲಿಲ್ಲ, ಇದರಲ್ಲಿಲ್ಲ, ಹಂಗಂದ್ರೆ ಇದು ರಾಂಗು, ಓಕೆನಾ. ಇನ್ನು ಮೂರು ಆಪ್ಷನ್ ಇದಾವೆ ನಿಮಗೆ. ನೆಕ್ಸ್ಟ್ ನಮ್ಮದಪ್ಪ ಸಾರಿ ಬಂದೋಗಲ್ ರಾಷ್ಟ್ರೀಯ ಉದ್ಯಾನವನ. ನೆಕ್ಸ್ಟ್ ಬಂದೋಗಲ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತೆ ಇದು? ಇದು ಮಧ್ಯಪ್ರದೇಶ, ರೈಟ್. ನೆಕ್ಸ್ಟ್ ಆಮೇಲೆ ಬಿ ಎಲ್ಲಿದೆ ಅದು ರೈಟ್ ಇರುತ್ತೆ ಆನ್ಸರ್. ಈಗ ಇದು ರೈಟ್ ಇರುತ್ತೆ ಅಥವಾ ಇದು ರೈಟ್ ಆಗಬೇಕು. ನನಗೆ ಡಿ ಅಷ್ಟೇ ಕೊಟ್ಟಿರೋದಕ್ಕೆ ಇದನ್ನು ಇದನ್ನು ಕೂಡ ಆಪ್ಷನ್ ತೆಗಿತೀನಿ ನಾನು. ಈಗ ಆಪ್ಷನ್ ತ್ರೀ ಅಂಡ್ ಟೂ ಇವೆರಡರಲ್ಲೇ ನನಗೀಗ ಆನ್ಸರ್ ಗೊತ್ತಿದೆ, ಓಕೆನಾ. ನೆಕ್ಸ್ಟ್ ನಮ್ದಪ್ಪ ರಾಷ್ಟ್ರೀಯ ಉದ್ಯಾನವನ, ನಮ್ಮದಪ್ಪ ರಾಷ್ಟ್ರೀಯ ಉದ್ಯಾನವನ ಇದು ಎಲ್ಲಿದೆ? ನಮ್ದಪ್ಪ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರುತ್ತೆ? ಅರುಣಾಚಲ ಪ್ರದೇಶ ಅಂತ ಹೇಳ್ತಿದ್ದಾರೆ. ಇದು ಕೂಡ ರೈಟ್. ನಮ್ದಪ್ಪ ರಾಷ್ಟ್ರೀಯ ಉದ್ಯಾನವನ ಮತ್ತು ಬಂದೋಗಾಡ್ಗಿಲ್ ಅಂದರೆ ಎರಡು ಆಪ್ಷನ್ ಇರೋದು, ಇದು ಒಂದೇ ಆಪ್ಷನ್, ಓಕೆನಾ. Option three right. ಹಾಗಾದರೆ ಕಿಯೋಲಾಡಿಯೋ ಗಾನೋ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ಇದು ರಾಜಸ್ಥಾನದಲ್ಲಿ ಕಂಡುಬರುತ್ತೆ, ರಾಜಸ್ಥಾನ್ ರಾಜಸ್ಥಾನದಲ್ಲಿ ಕಂಡುಬರುತ್ತೆ ಇದು. ಹಾಗಾದರೆ ಈ ರಾಷ್ಟ್ರೀಯ ಉದ್ಯಾನವನಗಳಂತ ಬಂದ ತಕ್ಷಣ ನೆಕ್ಸ್ಟ್ ಅಪ್ರೋಚ್ ಏನಿರ್ಬೇಕು ನಮ್ಮದು, ನೆಕ್ಸ್ಟ್ ಯಾವ ರೀತಿ ಓದ್ಕೋಬೇಕು, ಓಕೆ. ಅಂದರೆ ಈ ಟಾಪಿಕ್ ಮೇಲೆ ಕ್ವಶನ್ ಬರ್ತಿದ್ದಾವೆ ಅಂದರೆ ನೆಕ್ಸ್ಟ್ ಯಾವ ರೀತಿ ಓದ್ಕೋಬೇಕು, ಓಕೆನಾ. Mahatma Gandhi marine national park ಇದು ಅಂಡಮಾನ್ ಅಂಡ್ ನಿಕೋಬಾರ್ ಐಸ್ಲ್ಯಾಂಡ್ ಅಂತ ಹೇಳಿದೆ. ನೆಕ್ಸ್ಟ್ ಬಂದೋಗಾಡ್ಗಿಲ್ ನ್ಯಾಷನಲ್ ಪಾರ್ಕ್ ಇದು ಮಧ್ಯಪ್ರದೇಶ ಅಂತ ಹೇಳಿದೆ. Namdapha national park Arunachal Pradesh, Keoladeo national park Rajasthan. ಇಷ್ಟು ಓದ್ಕೊಂಡ್ರೆ ಸಾಕಾ? ನೋ, ಸಾಕಾಗಲ್ಲ. ಇದ್ರ ಮುಂದೆ ಮತ್ತೆ ಹೇಳ್ತೀನಿ ನನಗೆ. ಆಮೇಲೆ ಇದ್ರ ಮೇಲೆ ಯಾವ್ಯಾವ ರೀತಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಕೂಡ ಫ್ರೇಮ್ ಮಾಡಿದ್ದಾನೆ ನ್ಯಾಷನಲ್ ಪಾರ್ಕ್ ಮೇಲೆ, ಅದನ್ನು ಕೂಡ ಹೇಳ್ತೀನಿ, ಓಕೆನಾ. The first marine national park, first marine national park in India ಅಂದರೆ ಇಲ್ಲಿ ಮರೈನ್ ನ್ಯಾಷನಲ್ ಪಾರ್ಕ್ ಬಂದಿರೋದಕ್ಕೆ ಆಗ ನಾನು ಫಸ್ಟ್ ಯಾವುದು, first marine national park in India ಯಾವುದು ಅಂದರೆ ಗುಜರಾತಲ್ಲಿ ಕಂಡುಬರುತ್ತೆ, ಓಕೆನಾ. Gulf of Kutch located Gujarat, ಅದಕ್ಕೆ ಮರೈನ್ ನ್ಯಾಷನಲ್ ಪಾರ್ಕ್ ಅಂತಾರೆ. ಗುಜರಾತಲ್ಲಿ ಫಸ್ಟ್ ಕಂಡು ಕಂಡುಬರುತ್ತೆ. It was established ಯಾವಾಗ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಇದನ್ನ ಎಸ್ಟಾಬ್ಲಿಷ್ ಮಾಡ್ತಾರೆ, ಓಕೆನಾ. ಆಮೇಲೆ ಇದು ಫಸ್ಟ್ ಅದು ವೈಲ್ಡ್ ಲೈಫ್ ಸ್ಯಾಂಚುರಿ ಇರುತ್ತೆ ಏ ಟಿಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಅದರ ಮುಂದೆ ಅದನ್ನು national park marine national park ಮಾಡ್ತಾರೆ ಯಾವಾಗ? ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ. ಓಕೆ, ನೆಕ್ಸ್ಟ್ ಅದೇ ಭಾರತದ ಮೊದಲ marine national park. Next India's first national park ಯಾವುದು ಅಂದರೆ ನ್ಯಾಷನಲ್ ಪಾರ್ಕ್ ಯಾವುದು? ಇಂಡಿಯಾಸ್ ಫಸ್ಟ್ ನ್ಯಾಷನಲ್ ಪಾರ್ಕ್, ಒಂದು ನಿಮಿಷ. ಹಾಗಾದರೆ ಇಂಡಿಯಾದ ಭಾರತದ ಮೊದಲ ನ್ಯಾಷನಲ್ ಪಾರ್ಕ್ ಯಾವ್ದು? ಹಾಗಾದರೆ India's first national park Jim Corbett. Okay, ನಾನು ಭಾಳ ಸರಿ ಕ್ವಶನ್ ಕೇಳ್ತೇನೆ. ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಭಾರತದ ಮೊದಲ ನ್ಯಾಷನಲ್ ಪಾರ್ಕ್ ಆಗಿರುತ್ತೆ. ಇದು ಯಾವಾಗ ಎಸ್ಟಾಬ್ಲಿಷ್ ಮಾಡ್ತಾರೆ ಅಂದರೆ nineteen thirty six. Hailey national park ಇನ್ನು ಉತ್ತರಾಖಂಡ. ಓಕೆನಾ, Hailey national park in Uttarakhand. It was later re renamed nineteen fifty ಸೆವೆನ್ರಲ್ಲಿ ಇದನ್ನು ಜಿಮ್ ಕಾರ್ಬೆಟ್ ಅಂತ ಮಾಡ್ತಾರೆ. ಬಟ್ ಫಸ್ಟ್ ಅದಕ್ಕೆ ಹೆನ್ಲೆ ನ್ಯಾಷನಲ್ ಸಾರಿ ಹೈಲೆ ಏನಿದು ಹೈಲೇನಾ ಹೆನ್ಲೆನಾ, ಓಕೆನಾ, ಹೈಲೆ ನ್ಯಾಷನಲ್ ಪಾರ್ಕ್ ಅಂತ ಇರುತ್ತೆ ನೈನ್ಟೀನ್ ತರ್ಟಿ ಸಿಕ್ಸಲ್ಲಿ. ಅದನ್ನು ನೆಕ್ಸ್ಟು ನೈನ್ಟೀನ್ ಫಿಫ್ಟಿ ಸೆವೆನಲ್ಲಿ ಜಿಮ್ ಕಾರ್ಬೆಟ್ ಅಂತ ರೀನೇಮ್ ಮಾಡಿ ಅವಾಗ ನ್ಯಾಷನಲ್ ಪಾರ್ಕ್ ಮಾಡ್ತಾರೆ. The park was created protect Bengal tiger, ಅಂದರೆ ಬೆಂಗಾಲ್ ಟೈಗರನ್ನು ಪ್ರೊಟೆಕ್ಟ್ ಮಾಡಲು ಅದನ್ನ ನ್ಯಾಷನಲ್ ಪಾರ್ಕನ್ನು ಮಾಡ್ತಾರೆ. ಈ ಕ್ವಶನ್ ಯಾವ ರೀತಿ ಬರ್ಬೋದು ಅಂದರೆ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕನ್ನು ಯಾವುದರ ಪ್ರೊಟೆಕ್ಟ್ ಮಾಡಲು, ಯಾವ ಸ್ಪೀಸೀಸನ್ನು ಪ್ರೊಟೆಕ್ಟ್ ಮಾಡಲು ನ್ಯಾಷನಲ್ ಪಾರ್ಕ್ ಮಾಡಿದ್ರು ಅಂತಲೂ ಕೂಡ ಕೇಳ್ಬೋದು. ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಮಾಡೋದಾದರೆ Bengal tiger and it's known as the rich ಬಯೋಡೈವರ್ಸಿಟಿನೂ ಕೂಡ ಇದೆ, ಹಾಗಾಗಿ ಅದನ್ನು ನ್ಯಾಷನಲ್ ಪಾರ್ಕ್ ಮಾಡ್ತಾರೆ. ಓಕೆನಾ, ಹೈಲೆ ನ್ಯಾಷನಲ್ ಪಾರ್ಕ್ ಅಂತ ಫಸ್ಟ್ ಇತ್ತು, ಅದನ್ನು ನೈನ್ಟೀನ್ ತರ್ಟಿ ಸಿಕ್ಸಲ್ಲಿ. ಆಮೇಲೆ ಅದನ್ನು ಅದು ಉತ್ತರಾಖಂಡದಲ್ಲಿದೆ, ನೈನಿತಾಲ್ ಡಿಸ್ಟಿಕ್ ಉತ್ತರಾಖಂಡದಲ್ಲಿದೆ. ಅದು ನೈನ್ಟೀನ್ ಫಿಫ್ಟಿ ಸೆವೆನಲ್ಲಿ ರೀನೇಮ್ ಮಾಡ್ತಾರೆ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಅಂತ, to protect endangered Bengal tiger. Bengal ಟೈಗರನ್ನು protect ಮಾಡಲು ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕನ್ನು ಮಾಡ್ತಾರೆ. ಓಕೆ, ನೆಕ್ಸ್ಟ್ ಹಾಗಾದರೆ ಆ್ಯಸ್ ಆಫ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತದಲ್ಲಿ ನೂರ ಏಳು ನ್ಯಾಷನಲ್ ಪಾರ್ಕ್ಗಳಿವೆ. ನೂರ ಏಳು ನ್ಯಾಷನಲ್ ಪಾರ್ಕ್ಗಳಿವೆ. ಹಂಗಂದ್ರೆ ನೂರ ಏಳು ನೆನ್ಪಿಟ್ಕೋಬೇಕಾ? ಆಗಲ್ಲ. ಓಕೆನಾ, ಆಗಲ್ಲ. ಅಂದರೆ ಮೋಸ್ಟ್ ರೀಸೆಂಟ್ ಲಾಸ್ಟಿಗೆ ಯಾವುದು ಸೇರಿತು ಅಂತಂದರೆ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಸೇರುತ್ತೆ. ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಸೇರುತ್ತೆ, ಇದು ಒಡಿಶಾದಲ್ಲಿ ಕಂಡುಬರುತ್ತೆ. ಏನು ಮಾಡ್ತಾನೆ, ಇತ್ತೀಚೆಗೆ ಸೇರಿದಂತಹ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೂಡ ಕೇಳ್ಬೋದು. ಓಕೆನಾ, ರೀಸೆಂಟ್ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೇಳ್ಬೋದು, ಅಥವಾ ಲಾಸ್ಟ್ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೇಳ್ಬೋದು. ಓಕೆನಾ, ಅಥವಾ ಸಿಮ್ಲಿಪಾಲ್ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಎಲ್ಲಿದೆ ಅಂತ ಕೇಳ್ಬೋದು, ಅಥವಾ ಸಿಮ್ಲಿಪಾಲ್ ರೀಸೆಂಟಾಗಿ ಸೇರಿದ ಒಡಿಶಾದಲ್ಲಿರುವ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೇಳ್ಬೋದು. ಓಕೆನಾ, ಅಥವಾ ಟೋಟಲ್ ನ್ಯಾಷನಲ್ ಪಾರ್ಕ್ಸ್ ಎಷ್ಟಿದಾವೆ ಭಾರತದಲ್ಲಿ ಅಂತ ಕೇಳ್ಬೋದು. ಓಕೆನಾ, ಈ ರೀತಿ ಕ್ವಶನ್ಸು ಬರ್ತವೆ. Okay, which officially declared one nought seventh national park in April two thousand twenty five. ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಪ್ರಕಾರ ಭಾರತದಲ್ಲಿ ನೂರ ಏಳು ನ್ಯಾಷನಲ್ ಪಾರ್ಕ್ಗಳಿವೆ. ನೂರ ಏಳನೇದು ಯಾವುದಂದ್ರೆ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್, ಫಸ್ಟ್ನೇದು ಜಿಮ್ ಕಾರ್ಬೆಟ್ ಅಂತ ಹೇಳಿದೆ. ಓಕೆನಾ, ನೆಕ್ಸ್ಟ್ ಹಾಗಾದರೆ ಇಷ್ಟ ನೋಡ್ಕೊಂಡ್ಬಿಡೋಕ್ಕಾಗುತ್ತೆ? ಇಲ್ಲ. ಕರ್ನಾಟಕ ಎಕ್ಸಾಮ್ ನಾವು ಕರ್ನಾಟಕದವರು ಆಗಿರೋದ್ರಿಂದ ಕರ್ನಾಟಕದ ಮೇಲೆ exams ಕ್ವಶನ್ಸು ಜಾಸ್ತಿ ಬರ್ತವೆ. ಕರ್ನಾಟಕದಲ್ಲಿ ಎಷ್ಟು ನ್ಯಾಷನಲ್ ಪಾರ್ಕ್ ಇದ್ದಾವೆ? ಐದು ನ್ಯಾಷನಲ್ ಪಾರ್ಕ್ಗಳಿದ್ದಾವೆ. ಓಕೆನಾ, ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಎಲ್ಲಿದೆ? Bengaluru. Bandipur national park Chamarajanagar, Nagarahole national park Chamarajanagar ಮತ್ತು ಕೊಡಗು.
Kudremukh national park Chikkamagaluru, ಆಮೇಲೆ ದಕ್ಷಿಣ ಕನ್ನಡ ಹಾಸನ ಅಂತ ಕೂಡ ಇರ್ತಾರೆ, ಬಟ್ ಇದು ಮ್ಯಾಕ್ಸಿಮಮ್ ಚಿಕ್ಕಮಗಳೂರಲ್ಲಿ ಕಂಡುಬರುತ್ತೆ. ಅಂಶಿ ನ್ಯಾಷನಲ್ ಪಾರ್ಕ್ ಇದು ಉತ್ತರಾಖಂಡ. ಓಕೆ, ಇಷ್ಟೇ ನೋಡ್ಕೊಂಡ್ರೆ ಸಾಕಾಗಲ್ಲ. ಈ ನ್ಯಾಷನಲ್ ಪಾರ್ಕ್ ಮೇಲೆ ಕನ್ನಡ ಕರ್ನಾಟಕದ ನ್ಯಾಷನಲ್ ಪಾರ್ಕ್ ಮೇಲೆ ಸ್ವಲ್ಪ ಈ ಐದನ್ನು ಕೂಡ ಇನ್ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಬೇಕಾದ್ರೆ ನ್ಯಾಷನಲ್ ಪಾರ್ಕ್ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರ ಅದನ್ನು ಕೂಡ ನೀವು ನೋಡ್ಕೊಳಕ್ಕೆ ಸಾಧ್ಯ ಆಗಿರಬೇಕು. ನೆಕ್ಸ್ಟ್, ಹಾಗಾದರೆ ನ್ಯಾಷನಲ್ ಪಾರ್ಕ್ ಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಏನು ಕೇಳಿದಾನೆ ಎಸ್ ಎಸ್ ಸಿಲಿ, ಓಕೆನಾ? S S C central government ಎಕ್ಸಾಮಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ಸಲ್ಲಿ ಯಾವ್ಯಾವ ರೀತಿ ಬಂದಿದ್ದಾವೆ, ಓಕೆನಾ? ಲಾರ್ಜೆಸ್ಟ್ ನ್ಯಾಷನಲ್ ಪಾರ್ಕ್, ಓಕೆನಾ? ಲಾರ್ಜೆಸ್ಟ್ ನ್ಯಾಷನಲ್ ಪಾರ್ಕ್ ಅಂದರೆ ದೊಡ್ಡ ನ್ಯಾಷನಲ್ ಪಾರ್ಕ್ ಯಾವುದು? ಹೆಮಿಸ್ ನ್ಯಾಷನಲ್ ಪಾರ್ಕ್, ಓಕೆನಾ? ಆ ರೀತಿ ಕ್ವಶನ್ಸ್ ಬಂದಿದ್ದಾವೆ, ಓಕೆನಾ? ಭಾರತದಲ್ಲಿರುವ ಲಾರ್ಜೆಸ್ಟ್ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೇಳಿದ್ರೆ ಹೆಮಿಸ್ ನ್ಯಾಷನಲ್ ಪಾರ್ಕ್ ಅದು, ಓಕೆನಾ? ಇನ್ನು ಒಂದು ಸ್ಟೆಪ್ ಮುಂದೆ ಹೋಗೋದಾದರೆ ಹೆಮಿಸ್ ನ್ಯಾಷನಲ್ ಪಾರ್ಕ್ ಎಲ್ಲಿ ಕಂಡುಬರುತ್ತೆ? ಲಡಾಖಲ್ಲಿ. ಲಡಾಖಲ್ಲಿ ಇದ್ರ ಮೇಲೆ ಎರಡು ಕ್ವಶನ್ ಅಂದರೆ ಭಾರತದ ಲಾರ್ಜೆಸ್ಟ್ ನ್ಯಾಷನಲ್ ಪಾರ್ಕ್ ಯಾವುದು? ಹೆಮಿಸು. ಹಾಗಾದರೆ ಲಾರ್ಜೆಸ್ಟ್ ನ್ಯಾಷನಲ್ ಪಾರ್ಕ್ ಆದಂತಹ ಹೆಮಿಸು ಹೆಮಿಸ್ ನ್ಯಾಷನಲ್ ಪಾರ್ಕ್ ಎಲ್ಲಿದೆ? ಲಡಾಖಲ್ಲಿದೆ. ಹಾಗಾದರೆ ಲಡಾಖಲ್ಲಿರುವ ನ್ಯಾಷನಲ್ ಪಾರ್ಕ್ ಯಾವುದು? ಹೆಮಿಸು, ಓಕೆನಾ? ಈ ರೀತಿ ಕೂಡ ಕೇಳ್ಬೋದು. Next smallest South Button Island National Park ಅಂತೆ. ನೆಕ್ಸ್ಟ್ ಓಲ್ಡೆಸ್ಟ್ ನ್ಯಾಷನಲ್ ಪಾರ್ಕ್ ಅಂದರೆ ಜಿಮ್ ಕಾರ್ಬೆಟ್, ಇದೇ ಫಸ್ಟ್ ಅಂತ ಹೇಳಿದೆ ನಾನು. ನೈನ್ಟೀನ್ ಫಿಫ್ಟಿ ಎಷ್ಟಂತ ಹೇಳಿರೋದು? ನೈನ್ಟೀನ್ ಫಿಫ್ಟಿ ತ್ರೀ, ಓಕೆನಾ? ನೈನ್ಟೀನ್ ಫಿಫ್ಟಿ ತ್ರೀ ಅಲ್ವಾ? Sorry, nineteen fifty six, nineteen fifty seven, but ಇದು ನೈನ್ಟೀನ್ ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸಲ್ಲಿ ಇರುತ್ತೆ. ಆಮೇಲೆ ರೀನೇಮ್ ಮಾಡ್ತಾರೆ ನೈನ್ಟೀನ್ ಫಿಫ್ಟಿ ಸೆವೆನ್ ಅಂತ. Okay, Jim Corbett oldest. Next only floating national park ಅಂದರೆ ತೇಲುವ ಉದ್ಯಾನವನ ನ್ಯಾಷನಲ್ ಪಾರ್ಕ್ ಯಾವುದು ಅಂತ ಕೂಡ ಕೇಳ್ತಾರೆ ಭಾಳ ಸರಿ, ಓಕೆನಾ? ಕೈಬುಲ್ ಲ್ಯಾಮ್ಜೋ ನ್ಯಾಷನಲ್ ಪಾರ್ಕ್ ಮಣಿಪುರದಲ್ಲಿದೆ ಇದು, ಓಕೆನಾ? ಇದು ಫ್ಲೋಟಿಂಗ್ ನ್ಯಾಷನಲ್ ಪಾರ್ಕ್ ಆಗಿರುತ್ತೆ. ನೆಕ್ಸ್ಟ್ ಮರೈನ್ ನ್ಯಾಷನಲ್ ಪಾರ್ಕ್, ಇದು Gulf of Marine National Park, ಇದು ಗುಜರಾತಲ್ಲಿದೆ ಅಂತ ಆವಾಗಲೇ ಹೇಳಿದೆ. ನೆಕ್ಸ್ಟ್ ಮೋಸ್ಟ್ ಯಾವಾಗಲೂ ರಿಪೀಟ್ ಆಗಿರೋದಂದರೆ ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ಎಲ್ಲಿದೆ? West Bengal. Great Himalaya National Park ಯಾವುದಿದೆ? ಹಿಮಾಚಲ್ ಪ್ರದೇಶದಲ್ಲಿದೆ. Kanchenjunga National Park Sikkim. Black Buck National Park ಎಲ್ಲಿದೆ? Odisha. Bhitarkanika National Park Odisha, sorry Black Buck Gujarat, Bhitarkanika Odisha, ಓಕೆನಾ? ಈ ರೀತಿ ಮೇಲೆ ಕ್ವಶನ್ಸು ಭಾಳ ಸರಿ ಕೇಳಿದಾನೆ. ನೆಕ್ಸ್ಟ್ ಇನ್ನು ಸ್ವಲ್ಪ ಯೂನಿಕ್ ಆಗಿ ನ್ಯಾಷನಲ್ ಪಾರ್ಕ್ ಮೇಲೆ ಕ್ವಶನ್ಸ್ ಯಾವ್ಯಾವ ರೀತಿ ಬರ್ತವೆ ಅಂತಲೂ ಕೂಡ ಸ್ವಲ್ಪ ವೈಡಾಗಿ ನೋಡಿಕೊಂಡ್ರೆ ಯೂನಿಕ್ ಫೀಚರ್ಸ್, ಅದ್ರದ್ದು ಏನಾದ್ರು ಫೀಚರ್ಸ್ ಏನಿರಬೇಕು, ಕ್ಯಾರೆಕ್ಟರಿಸ್ಟಿಕ್ಸ್ ಏನಾದರೂ ಡಿಫ್ರೆಂಟ್ ಇದ್ದರೆ ನೂರ ಏಳರಕ್ಕಿಂತ ಅದನ್ನ ಕೇಳ್ತಾನೆ. ಆಮೇಲೆ ಅದು ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗಿದ್ದರೆ ಅಲ್ಲಿ ಕೇಳ್ತಾನೆ ಕ್ವಶನ್ಸು. ಆಮೇಲೆ ಕೆಳಗಿದ್ದಾವೆ ಯಾವ ರೀತಿ ಕೇಳ್ತಾನೆ ಅಂತ, ಕೀ ಸ್ಪೀಸೀಸ್ ಮೇಲೆ ಯಾವ ರೀತಿ ಕೇಳ್ತಾನೆ, which park is famous for the snow leopard ಅಂದರೆ ಯಾವ ನ್ಯಾಷನಲ್ ಪಾರ್ಕಲ್ಲಿ ಸ್ನೋ ಲೆಪರ್ಡ್ಗಳು ಅತಿ ಹೆಚ್ಚಿದಾವೆ ಅಂತ ಕೇಳ್ತಾನೆ, ಓಕೆನಾ? ಸ್ಪೀಸೀಸ್ ಮೇಲೆ ಕೇಳ್ತಾನೆ. Hemis National Park, Hemis National Park species ಅಲ್ಲಿ ರಿಲೇಟೆಡ್ ಹೆಮಿಸ್ ನ್ಯಾಷನಲ್ ಪಾರ್ಕ್ ಕೇಳಿದಾನೆ. Next which park is most famous of the black buck population ಅಂದರೆ ಬ್ಲ್ಯಾಕ್ ಬಕ್ಗಳು ಯಾವ ನ್ಯಾಷನಲ್ ಪಾರ್ಕಲ್ಲಿ ಜಾಸ್ತಿ ಕಂಡುಬರ್ತವೆ ಅಂತ ಕೇಳಿದಾನೆ. ಗುಜರಾತಲ್ಲಿ, ಗುಜರಾತ್ ನ್ಯಾಷನಲ್ ಪಾರ್ಕಲ್ಲಿ black buck national park Gujarat ಅಂತ ಐತೆ, ಅಲ್ಲಿ ಕಂಡುಬರ್ತವೆ ಜಾಸ್ತಿ. ನೆಕ್ಸ್ಟ್ ಸ್ಪೀಸೀಸಲ್ಲಿ ಮತ್ತೆ ಕೇಳ್ತಾನೆ, Which park is called tiger state of India ಅಂದರೆ ಯಾವ ನ್ಯಾಷನಲ್ ಪಾರ್ಕನ್ನು ಟೈಗರ್ ಸ್ಟೇಟ್ ಆಫ್ ಇಂಡಿಯಾ ಅಂತ ಕರೀತಾರೆ? ಪನ್ನಾ, ಪನ್ನಾ NATIONL PARK. ಇದಕ್ಕೆ ಟೈಗರ್ ಸ್ಟೇಟ್ ಆಫ್ ಇಂಡಿಯಾ ಅಂತ ಕರೀತಾರೆ ಪನ್ನಾ NATIONL PARK. ಹಾಗೆ ಅದು ಎಲ್ಲಿದೆ ಅಂತ ಕೂಡ ಕೇಳ್ಬೋದು. ಇಲ್ಲಿ ಕ್ವಶನಲ್ಲಿ ಏನು ಮಾಡ್ತಾನೆ, tiger state of national park ಎಲ್ಲಿದೆ, tiger state of India national park ಎಲ್ಲಿದೆ ಅಂತ ಕೇಳಿದ್ರೆ ಮಧ್ಯಪ್ರದೇಶ. ಅದೇ tiger state of national park ಯಾವುದು ಅಂತ ಕೇಳಿದ್ರೆ ಪನ್ನಾ NATIONL PARK. ಈ ರೀತಿ ಕೂಡ ಕ್ವಶನ್ಸ್ ಬರೋ ಚಾನ್ಸಸ್ ಇರುತ್ತೆ. ಇಷ್ಟು ವೈಡ್ ಆ್ಯಂಗಲಲ್ಲಿ ಥಿಂಕ್ ಮಾಡಿದಾಗ ನಿಮಗೆ ಕ್ವಶನ್ಸು ಸ್ಕಿಪ್ ಆಗೋಕ್ಕೆ ಚಾನ್ಸೇ ಇಲ್ಲ. ಪ್ರತಿಯೊಂದು ಕ್ವಶನ್ ಇದೇ ರೀತಿ ಮಾಡಬೇಕು. ಅದಕ್ಕಂತಾರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅನಾಲಿಸಿಸ್ ಅಂತ, ತ್ರೀ not ಬರೆದೆ ನೋಡೋಣ, ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತ. ಓಕೆನಾ? ಈ ರೀತಿ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಬೇಕು ನೀವು. ಇಲ್ಲ ಸುಮ್ಮನೆ question answer question answer that is not work. Okay, next rivers ಮೇಲೆ ನ್ಯಾಷನಲ್ ಪಾರ್ಕ್ ಹೆಂಗೆ ಲಿಂಕ್ ಆಗುತ್ತೆ? Question comes from specific rivers ಅಂದರೆ ನೋಡ್ರಿ ಯಾವುದೇ ರೀತಿ ಕ್ವಶನ್ಸ್ ಬರ್ತವೆ ರಿವರ್ ಮತ್ತು ನ್ಯಾಷನಲ್ ಪಾರ್ಕ್ ಮೇಲೆ. Which river flow through the Jim Corbett National Park ಅಂದರೆ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಮೂಲಕ ಹರಿಯುವ ನದಿ ಯಾವುದು ಅಂತ ಕ್ವಶನ್ ಕೇಳ್ತಾನೆ. ಓಕೆನಾ? ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಮೂಲಕ ಹರಿಯುವ ನದಿ ಯಾವುದು? Ramganga national park, Ramganga river, Ramganga ನದಿ. ಆಮೇಲೆ which river originate Silent Valley National Park ಅಂದರೆ ಸೈಲೆಂಟ್ ವ್ಯಾಲಿ ನ್ಯಾಷನಲ್ ಪಾರ್ಕಲ್ಲಿ ಹುಟ್ಟುವ ನದಿ ಯಾವುದು ಅಂತ ಕೇಳಿದಾನೆ. ಕುಂತಿ ರಿವರ್, ಕುಂತಿ ರಿವರ್. ಓಕೆನಾ? ಈ ರೀತಿ ಕೂಡ ಕ್ವಶನ್ಸು ಬರ್ತವೆ. ನಾನು ಜಸ್ಟ್ ಇದನ್ನ ಹಿಂಟ್ ಕೊಡ್ತಿದ್ದೀನಿ ನಿಮಗೆ, ಈ ರೀತಿ ಬರ್ತವೆ ಅಂತ. ಸುಮ್ಮನೆ ನೀವು ಕ್ವಶನ್ ಆನ್ಸರ್ ಕ್ವಶನ್ ಆನ್ಸರ್ ನೋಡ್ಕೊಂಡು ಹೋದರೆ that is not use. ಓಕೆನಾ? ಅವನು ಪ್ರತಿ ಪೇಪರಿಂದ ಪೇಪರ್ಗೆ ಡಿಫಿಕಲ್ಟ್ ಮಾಡ್ತಿರುವಾಗ ಅವನು ಎಷ್ಟು ಡೆಪ್ತ್ ಹೋಗ್ತಾನೆ ಅದಕ್ಕಿಂತ ಒಂದು ಸ್ಟೆಪ್ ನಾವು ಮುಂದೆ ಹೋಗಬೇಕು. ಹಾಗಾಗಿ ನ್ಯಾಷನಲ್ ಪಾರ್ಕ್ ಅಂತ ಬಂದ ತಕ್ಷಣ ಇಷ್ಟು ರೀತಿ ಆ್ಯಂಗಲಲ್ಲಿ ನಮಗೆ ಕ್ವಶನ್ಸನ್ನು ಫ್ರೇಮ್ ಮಾಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ನಿಮಗೆ ಸುಮ್ಮನೆ ನೀವು ಭಾಳ ಹಾಗೆ ನೋಡ್ಕೊಂತ ಹೋಗೋದ್ಕಿಂತ ನಾನು ಕ್ಲಾಸ್ ಮಾಡಿದರೆ ಅದು ನಮ್ಗೆ ಯೂಸ್ ಆಗಬೇಕು ನಮ್ಮ ಹುಡುಗರಿಗೆ. ಹಾಗಾಗಿ ನಾನು ಇಷ್ಟು ಡೀಟೇಲಾಗಿ ಹೇಳ್ತಿದ್ದೀನಿ. ಓಕೆ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಇದನ್ನು, ಕ್ಲಾಸ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಾಸ್ನ ನೋಡಿ. ಮತ್ತೆ ಯಾವ ರೀತಿ ಕೇಳ್ತಾನೆ, ಎನ್ವಿರಾನ್ಮೆಂಟ್ ರಿಲೇಟೆಡ್ ಕೂಡ ಕ್ವಶನ್ಸನ್ನು ಫ್ರೇಮ್ ಮಾಡ್ತಾನೆ. Okay, which park is site ಇದು ಚಿಪ್ಕೋ ಮೂಮೆಂಟ್. ಚಿಪ್ಕೋ ಮೂಮೆಂಟ್ ಎಲ್ಲಿ ನಡೀತು? ಓಕೆನಾ, ನಂದಾದೇವಿ ನ್ಯಾಷನಲ್ ಪಾರ್ಕ್ನಲ್ಲಿ ನಡೀತು. ಓಕೆನಾ, valley flower Nanda Devi national park ಅಲ್ಲಿ ನಡೀತು. ಇದು ಉತ್ತರಾಖಂಡದಲ್ಲಿ ಕಂಡುಬರುತ್ತೆ, ಉತ್ತರಾಖಂಡದಲ್ಲಿ. ಓಕೆನಾ, ಈ ರೀತಿ ಕ್ವಶನ್ಸನ್ನು ಫ್ರೇಮ್ ಮಾಡ್ತಿರ್ತಾನೆ. ನೋಡ್ರಿ, ನಾನು ಅದು ಎಷ್ಟನೇ ಸ್ಲೈಡ್, ಅದು ಸ್ಲೈಡ್ ನಂಬರ್ ಟ್ವೆಂಟಿ ಒನ್ ಅಲ್ವಾ? ಹಾಂ, ಟ್ವೆಂಟಿ ಒನ್ ಅಲ್ವಾ ಇದು? ಟ್ವೆಂಟಿ ಹಾಂ twenty two, slide number twenty two. Question start ಆಗಿದೆ ಎಲ್ಲಿಂದ ನಮಗೆ? ಟ್ವೆಲ್. ಓಕೆನಾ, ಹನ್ನೆರಡನೇ ಕ್ವಶನ್ನು, ಹನ್ನೆರಡನೇ ಸ್ಲೈಡಲ್ಲಿ ಕ್ವಶನ್ ಸ್ಟಾರ್ಟ್ ಆಗಿ ಅಲ್ಲಿ ಟ್ವೆಂಟಿ ಟೂವರೆಗೂ ನಾನು ಅಂದರೆ ಹತ್ತು ಸ್ಲೈಡ್ ಹತ್ತು ಸ್ಲೈಡಲ್ಲಿ ಒಂದೇ ಟಾಪಿಕನ್ನು ಒಂದೇ ಕ್ವಶನನ್ನು ಇನ್ ಡೀಟೈಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಂದರೆ ಯಾವ ರೀತಿ ಬರ್ತವೆ ಕ್ವಶನ್, ಯಾವ ರೀತಿ ಅನಾಲಿಸಿಸ್ ಮಾಡಬೇಕು ನೀವು ಅಂತ ನಿಮಗೆ ಇದ್ರ ಮೇಲೆ ಗೊತ್ತಾಗಬೇಕು. ಓಕೆ, ಇಲ್ಲಾಂದರೆ ಸುಮ್ಮನೆ ಜೈ ಜೈ ಅನ್ಕೊಂತ ಹೋಗಬೇಡಿ. ಇಲ್ಲಾಂದರೆ exams ಕ್ಲಿಯರ್ ಮಾಡೋದು ಭಾಳ ಡಿಫಿಕಲ್ಟ್ ಐತಿ, ಕಾಂಪಿಟೇಷನ್ ಏನು ಸುಮ್ಮನೆ ಇರುತ್ತಾ? ಹಾಗಾಗಿ ಓಕೆ, ಇಷ್ಟು. ಆಮೇಲೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಹಾಗೆ ಆ GROUP C COMUNICATION ಪೇಪರ್ಗೆ ಯಾರಾದರೂ ಜಾಯ್ನ್ ಆಗೋರು ಇದ್ದರೆ ಕನ್ನಡ, ಅದರಲ್ಲಿ ಇಂಗ್ಲೀಷ್, ಕನ್ನಡ, ಕಂಪ್ಯೂಟರ್ ಇರುತ್ತೆ. ಹಾಗೆ ಅದ್ರ ಜೊತೆಗೆ ನಾನು ಮತ್ತೆ ಹುಡುಗರಿಗೆ ಫಸ್ಟ್ ಪೇಪರ್ ಕೂಡ ಯೂಸ್ ಆಗಲಿ ಅನ್ನೋ ದೃಷ್ಟಿಯಿಂದ ಭೂ ಸುಧಾರಣೆ ಸಹಕಾರ ಸಂಘ ಇದು ಎಕ್ಸ್ಟ್ರಾ ಸಿಲೆಬಸ್ ಏನಿದೆ ಇದಿಷ್ಟು ಟಾಪಿಕ್ಸ್ ಕೂಡ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಪ್ಲಸ್ ಅದ್ರ ಮೇಲೆ ನಾನು ಥಿಯರಿ ಕ್ಲಾಸಸ್ ಕೂಡ ಅಪ್ಲೋಡ್ ಮಾಡಿರ್ತೇನೆ. ಇದೇ ಪ್ಯಾಟರ್ನಲ್ಲಿ ಇಲ್ಲಿ ಕೂಡ previous year questions plus theory classes ಎರಡೂ ಕೂಡ ಇದರಲ್ಲಿ ಜಾಯ್ನ್ ಆಗಿರುತ್ತೆ. ಯಾವುದು ಕೂಡ ಮಲ್ಟಿ ಇದು ಮಾಡಲ್ ಟೆಸ್ಟ್ ಕ್ವಶನ್ ಪೇಪರ್ ಇರಲ್ಲ. ಇದು ಹಂಡ್ರೆಡ್ ಪ್ಲಸ್ ಕ್ಲಾಸಸ್ ಇರ್ತವೆ. ಟೂ ಡಬಲ್ ನೈನ್ ಇದಕ್ಕೆ ಅಮೌಂಟ್ ಇರುತ್ತೆ. ಹೇಗೆ ಜಾಯ್ನ್ ಆಗೋದು? ನೀವು ಸಬ್ಸ್ಕ್ರೈಬ್ ಆಗಬೇಕು ಈ ಚಾನಲ್ನ. ಸಬ್ಸ್ಕ್ರೈಬ್ ಆದ ತಕ್ಷಣ ಇಲ್ಲಿ ಜಾಯಿನ್ ಬಟನ್ ಬರುತ್ತೆ. ಜಾಯಿನ್ ಬಟನ್ ಬಂದ ತಕ್ಷಣ ಈ ಸ್ಲೈಡ್ ಓಪನ್ ಆಗುತ್ತೆ. ಇಲ್ಲಿ ಏಯ್ಟಿ ನೈನ್ ಅಂತ ಇರುತ್ತೆ. ಇಲ್ಲಿ ಕ್ಲಾಸಸ್ ಯಾವುದು ಇರಲ್ಲ, ಅಲ್ಲಿ ಜಾಯ್ನ್ ಆಗಿಬಿಡಿ. ಇದು ಎಕ್ಸ್ಟ್ರಾ ಸಿಲೆಬಸ್. ಜಸ್ಟ್ ನನಗೆ ಎಕ್ಸ್ಟ್ರಾ ಸಿಲೆಬಸ್ ಮಾತ್ರ ಬೇಕಂದರೆ ಒನ್ ಫಿಫ್ಟಿ ನೈನ್ಗೆ ಜಾಯ್ನ್ ಆಗಿ. ಓಕೆ, ಅದೇ ನೀವು ಇದ್ರದ್ದು ಜೂಮ್ ಇದು ಟೂ ಡಬಲ್ ನೈನ್ಗೆ ಏನಾದರೂ ಜಾಯ್ನ್ ಆದರೆ ಇಲ್ಲಿ ಎಕ್ಸ್ಟ್ರಾ ಸಿಲೆಬಸ್ಸು ಕೂಡ, ಎಕ್ಸ್ಟ್ರಾ ಸಿಲೆಬಸ್ಸು ಪ್ಲಸ್ COMUNICATION ಎರಡೂ ಕೂಡ ಕ್ಲಾಸಸ್ಸು ನಿಮಗೆ ಇಷ್ಟು ಕ್ಲಾಸಸ್ಸು ಕೂಡ ಸಿಗ್ತವೆ. ಓಕೆ, ಇದರಲ್ಲಿ ಎಕ್ಸ್ಟ್ರಾ ಸಿಲೆಬಸ್ಸು ಸಿಗುತ್ತೆ, COMUNICATION ಸಿಗುತ್ತೆ. ಇವೆರಡೂ ಸಿಗ್ಬೇಕಂದ್ರೆ ನೀವು ಟೂ ಡಬಲ್ ನೈನ್ಗೆ ಜಾಯ್ನ್ ಆಗಬೇಕು. ಇಲ್ಲಿ ಜಾಯಿನ್ ಬಟನ್ ಕ್ಲಿಕ್ ಮಾಡಿದ್ರೆ ಇಲ್ಲಿಂದ ನಿಮಗೆ ಪೇಮೆಂಟ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿಂದ ನಿಮಗೆ ಯೂಟ್ಯೂಬಲ್ಲೇ ಎಲ್ಲ ಕ್ಲಾಸಸ್ ಕೂಡ ಆಕ್ಸೆಸ್ ಆಗ್ತವೆ.